Transformer ದುರಸ್ತಿ ವೇಳೆ ವಿದ್ಯುತ್ ಪ್ರವಹಿಸಿ ಲೈನ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. ಜೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ ಸಿಬ್ಬಂದಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. transformer ದುರಸ್ತಿ ವೇಳೆ ವಿದ್ಯುತ್ ಪ್ರವಹಿಸಿ ಲೈನ್ ಮ್ಯಾನ್ ಸಾವನ್ನಪ್ಪಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೊರೆಬಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈಚನಾಳ ಗ್ರಾಮದ ನಾಗರಾಜ್ ಮೃತ ದುರ್ದೈವಿ. ಗೊರೆಬಾಳ ಗ್ರಾಮದ ಟಿಸಿ ದುರಸ್ತಿಗೆ ತೆರಳಿದ್ದ ವೇಳೆ ಈ ಘಟನೆ ನಡೆದಿದೆ. ಜೆಸ್ಕಾಂ ಉಪ ವಿಭಾಗದಲ್ಲಿ ಪವರ್ ಮ್ಯಾನ್ ಆಗಿ ಕೆಲಸವನ್ನ ನಿರ್ವಹಿಸುತ್ತಿದ್ರು. ಇನ್ನ ಗುಡ್ ಲೈನ್ ಮ್ಯಾನ್ ಎಂದು ಹೆಸರು ಕೂಡ ಮಾಡಿದ್ರು ನಾಗರಾಜ್ ಎನ್ನುವ ಸಿಬ್ಬಂದಿ. ಸಿಬ್ಬಂದಿಗಳಿಗೆ ಇಲಾಖೆಯಿಂದ ಏನು ಸೇಫ್ಟಿ ಸಿಗದೇ ಇರುವ ಕಾರಣ ಪ್ರಿಕಾಷನರಿ ಸಲಕರಣೆ ನೀಡದ ಘಟನೆ ಆಸ್ಪತ್ರೆಗೆ ಸಾಗಿಸುವ ಏನು ಸಾಗಿಸುವಂತ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ. ಲಿಂಗಸುಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನ ಏನು transformer ದುರಸ್ತಿ ವೇಳೆ ವಿದ್ಯುತ್ ಪ್ರವಹಿಸಿ ಲೈನ್ ಮ್ಯಾನ್ ಸಾವನ್ನಪ್ಪಿರುವ ಘಟನೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೊರೆಬಾಳ ಗ್ರಾಮದಲ್ಲಿ ನಡೆದಿರುವಂತದ್ದು. ಜೆಸ್ಕಾಂ ಉಪ ವಿಭಾಗದಲ್ಲಿ ನಾಗರಾಜ್ ಎಂಬುವವರು ಪವರ್ ಮ್ಯಾನ್ ಆಗಿ ಕೆಲಸವನ್ನ ನಿರ್ಮ ನಿರ್ವಹಿಸ್ತಿದ್ದಾರೆ. ಇನ್ನ ಅಲ್ಲಿ ಸ್ಥಳೀಯ ಗ್ರಾಮದಲ್ಲೂ ಕೂಡ ಒಬ್ಬ ಒಳ್ಳೆಯ ಲೈನ್ ಮ್ಯಾನ್ ಎಂದು ಹೆಸರನ್ನ ಕೂಡ ಅವರು ಪಡ್ಕೊಂಡಿರ್ತಾರೆ. ಸಿಬ್ಬಂದಿಗಳಿಗೆ ಇಲಾಖೆಯಿಂದ ಏನು ಸೇಫ್ಟಿ ಇರದ ಕಾರಣ ಈ ಘಟನೆ ನಡೆದಿದೆ ಎಂಬ ವಿಷಯಗಳು ಕೂಡ ತಿಳಿದು ಬರ್ತಿದೆ. ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ವೀರೇಶ್, ಏನು ವಿದ್ಯುತ್ ಪ್ರವಹಿಸಿ ಲೈನ್ ಮ್ಯಾನ್ ಸಾವನ್ನಪ್ಪಿರುವ ಘಟನೆ ನಡೆದಿರುವಂತದ್ದು, ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ, ಏನೆಲ್ಲ ಆಯ್ತು ಆ ಸಂದರ್ಭದಲ್ಲಿ ಅಂತ?
ಹೌದು ಲಾವಣ್ಯ, ಜೆಸ್ಕಾಂ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈ ಒಂದು ಜೀವ ಹೋಗಿದೆ ಅಂತಾನೆ ಹೇಳ್ಬೋದು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗೊರೆಬಾಳ ಗ್ರಾಮದಲ್ಲಿ ನಿನ್ನೆ ಸಂಜೆ ವೇಳೆಗೆ ಟಿ ಸಿಯನ್ನು ದುರಸ್ತಿ ಮಾಡ ಮಾಡುವಂತ ಸಂದರ್ಭದಲ್ಲಿ ಆ, ಈ ಒಂದು ಡೊಳ್ಳಿನಂತಕ್ಕಂಥ ಒಬ್ಬ ವ್ಯಕ್ತಿ ಸಾವನ್ನಪ್ಪಿರ್ತಕ್ಕಂಥದ್ದು. ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಸೇಫ್ಟಿ ಪ್ರಿಕಾಷನ್ ಅಂದ್ರೆ ಸಲಕರಣೆಗಳನ್ನು ಕೊಡದೆ ಇರೋದ್ರಿಂದ ಈ ಒಂದು ಅಸಂಭವ ಇದು ದುರ್ಘಟನೆ ನಡೆದಿದೆ ಅಂತಾನೆ ಹೇಳ್ಬೋದು. ಹಾಗೆ ಕೂಡ ಈ ನಾಗರಾಜ್ ಅಂತಕ್ಕಂಥ ವ್ಯಕ್ತಿ ಆ, ಇಲಾಖೆ ಸಿಬ್ಬಂದಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಅಚ್ಚುಮೆಚ್ಚಿನ ಒಬ್ಬ ವ್ಯಕ್ತಿ ಆಗಿರ್ತಾನೆ. ಹೇಳಿದಂತ ಯಾವುದೇ ಒಂದು ಕೆಲಸಗಳನ್ನು ಚಾಚು ತಪ್ಪದೆ ಮಾಡ ಮಾಡ ಮಾಡ್ತಾ ತನ್ನ ಸಮಯವನ್ನು ಕಳೀತಾ ಇರ್ತಾನೆ. ಮೂಲತಃ ಇವರು ಲಿಂಗಸೂರು ತಾಲೂಕಿನ ಈಚಾಳ ಗ್ರಾಮದವರಾಗಿದ್ದು, ಈ ಈ ಒಂದು ಘಟನೆಗೆ ಈ ತಾಲೂಕಿನಾದ್ಯಂತ ಒಂದು ಅಧಿಕಾರಿಗಳ ವಿರುದ್ಧ ಒಂದು ಆಕ್ರೋಶದ ನುಡಿಗಳು ಕೇಳಿ ಬರ್ತಕ್ಕಂಥದ್ದು ಲಾವಣ್ಯ.
ಮತ್ತೆ ಹೇಗಾಯ್ತು ಈ ಘಟನೆ ಅಂತ? ಅವ್ರೇನಾದ್ರೂ ಲೈಟ್ ಕಂಬಕ್ಕೆ ಹತ್ತಿದಂತಹ ಸಂದರ್ಭದಲ್ಲಿ ಏನಾದ್ರೂ ಆಯ್ತಾ? ಅದ್ರ ಬಗ್ಗೆ ಏನಾದ್ರೂ ಇದೆಯಾ ಮಾಹಿತಿ?
ಅದೇ ನಿನ್ನೆ ಅಂದ್ರೆ ಗೊರ ತಾಲೂಕಿನ ಗೊರೆಬಾಳ ಗ್ರಾಮದಲ್ಲಿ ವಿದ್ಯುತ್ ವ್ಯತ್ಯಯ ಆಗಿರ್ತದೆ. ಇಲಾಖೆಯಿಂದ ಆದೇಶ ಬಂದ ತಕ್ಷಣ ಈ ಇವರು ಹೋಗಿ ಏನ್ ಮಾಡ್ತಾರೆ, ನಾಗರಾಜ್ ಅಂತಕ್ಕಂಥವ್ರು ಆ ಒಂದು ಗ್ರಾಮಕ್ಕೆ ಸಪ್ಲೈ ಕೊಡೋ ಒಂದು ದೃಷ್ಟಿಯಿಂದ ಟಿ ಸಿಯನ್ನು ದುರಸ್ತಿ ಮಾಡ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿ ವಿದ್ಯುತ್ ಪ್ರವಹಿಸಿ ಆ, ಈ ಒಂದು ಘಟನೆ ನಡೀತದೆ. ಹಾಗೆ ಕೂಡ ನಾಗರಾಜ್ ಅವರನ್ನ ಸ್ಥಳೀಯರು ತಮ್ಮ ಸಹಾಯದಿಂದ ತಾಲೂಕಾ ಆಸ್ಪತ್ರೆಗೆ ಸೇರಿಸ್ಬೇಕನ್ನೋಷ್ಟರಲ್ಲಿ ಮಾರ್ಗ ಮಧ್ಯೆನೇ ಇವರು ಮರಣವನ್ನು ಹೊಂದ್ತಾರೆ.
ಧನ್ಯವಾದ
ಈ ಸಂಬಂಧ ಈಗ ಲಿಂಗಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು.
ಧನ್ಯವಾದ ವೀರೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.